ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಅಧ್ಯಾಯ ಸಂಖ್ಯೆ 3 PUC ಪ್ರಥಮ ವರ್ಷಕ್ಕೋಸ್ಕರ ಇರುವಂಥ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಅಂಕದ ಪ್ರಶ್ನೆಗಳನ್ನು ಇವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಇಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅನ್ನುವಂಥದ್ದು 4 ಪ್ರಶ್ನೆಗಳಿದಾವೆ, ಮತ್ತು ಒಂದು ಅಂಕದ 7 ಪ್ರಶ್ನೆಗಳಿದಾವೆ. ಇವುಗಳನ್ನು ಒಟ್ಟಿಗೆ ಈ ಒಂದು ವಿಡಿಯೋನಲ್ಲಿ ಅರ್ಥ ಮಾಡಿಕೊಂಡು ಬರೋಣ ಸ್ನೇಹಿತರೆ. ಸೊ ಮೊದಲೇದಾಗಿ ಈ ಒಂದು ಕಂಟೆಂಟನ್ನು ಸ್ವಲ್ಪ ನಿಮಗೆ ದೊಡ್ಡದಾಗಿ ಮಾಡಿ ತೋರಿಸ್ತೀನಿ, ಯಾಕಂದರೆ ನಿಮಗೆ ಕ್ಲಿಯರ್ ಆಗುತ್ತೆ, ಹೌದಾ? ಸೊ ಮೊದಲೇ ನೋಡಿ, ಆರ್ಥಿಕ ಸುಧಾರಣೆಗಳನ್ನು ಡ್ಯಾಶ್ ಡ್ಯಾಶಲ್ಲಿ ಜಾರಿಗೊಳಿಸಲಾಯಿತು 1991 ಅಂತ ನೀವು ಬರೀಬೇಕು. ಹೊಸ ಆರ್ಥಿಕ ನೀತಿಯನ್ನು ಜಾರಿಗೊಂಡಿದ್ದು ನಮ್ಮ ಭಾರತ ದೇಶದಲ್ಲಿ 91ಕ್ಕೆ, ನೆನಪಿರಲಿ ನಿಮಗೆ, ಹೌದಾ? ಅದಾದ ನಂತರ RBI dash ವಲಯವನ್ನು ನಿಯಂತ್ರಿಸುತ್ತದೆ. ನಿಮ್ಗೆ ಗೊತ್ತಿದೆ, RBI ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ. ಸೊ ಇದು ಸ್ಥಾಪನೆ ಆಗಿರುವಂಥದ್ದು ನಿಮಗೆ 1935ರದ್ದು ಏನು ಆ್ಯಕ್ಟ್ ಇತ್ತು, 34ರ ಆ್ಯಕ್ಟ್ 1935ಕ್ಕೆ ಅದನ್ನು ಕಾರ್ಯಾರಂಭ ಆಗುತ್ತೆ. ಆನಂತರ ಸೊ ಅದು 1949 ಜನವರಿ 1ಕ್ಕೆ ಸೊ ಅದು ರಾಷ್ಟ್ರೀಕರಣ ಆಗುತ್ತೆ. ಇದೆಲ್ಲ ನಿಮ್ಗೆ ಗೊತ್ತಿದೆ. ಸೊ ಹೀಗಾಗಿ ಇಲ್ಲಿ ಏನಾಗ್ತಾ ಇದೆ, RBI ಯಾವ ಒಂದು ವಲಯವನ್ನು ನಿಯಂತ್ರಿಸುತ್ತದೆ ಅಂತಂದರೆ ಅದು ಹಣಕಾಸಿನ ವಲಯ ಅಂಥೇಳಿ ನೀವು ನೆನ್ಪಿಟ್ಕೋಬೇಕು ಸ್ನೇಹಿತರೆ. ಆನ್ಸರ್ ಹಣಕಾಸಿನ ವಲಯ ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಡ್ಯಾಡ್ಯಾಶ್ರಲ್ಲಿ WTO world trade organisation ಅಂತ ಕರಿತಾ ಇದ್ದೀವಿ, ವಿಶ್ವ ವ್ಯಾಪಾರಿ ಸಂಘಟನೆ ಅಂತ ಕರಿತಾ ಇದ್ದೀವಿ. ಅದು ಯಾವಾಗ ಸ್ಥಾಪಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಪೂರ್ತಿಯಾಗಿ ಕೊಟ್ಟಿದ್ದೀನಿ, ಜನವರಿ 1 1995, ಹೌದಾ? 1995 ಅಂತ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡಿ, ವೈಯಕ್ತಿಕ ಆದಾಯದ ಮೇಲೆ ತೆರಿಗೆಯನ್ನು ಡ್ಯಾಶ್ ಎಂದು ಕರೆಯುತ್ತೇವೆ, ಹೌದಾ? ಡ್ಯಾಶ್ ಎಂದು ಅಂತಂತಂದರೆ ಸೊ ವೈಯಕ್ತಿಕ ಆದಾಯ ಮೇಲೆ ಸೊ ನಮ್ಮ ಟ್ಯಾಕ್ಸ್ಗಳನ್ನು ಹಾಕಬೇಕಾದ್ರೆ ಅದಕ್ಕೆ ನಾವು ಪ್ರತ್ಯಕ್ಷ ತೆರಿಗೆ ಅಂತ ಕರಿತಾ ಇದ್ದೀವಿ, ಹೌದಾ? ಪರೋಕ್ಷ ತೆರಿಗೆ ಬೇರೆ ವಿದ್ಯಾರ್ಥಿಗಳೇ. ಪರೋಕ್ಷ ತೆರಿಗೆಯಲ್ಲಿ ಏನಾಗಿರುತ್ತೆ ಅಂತಂದರೆ ಒಬ್ಬ ವ್ಯಕ್ತಿ ಅಥವಾ ಸಂಘ ಸಂಸ್ಥೆಗಳು ಏನು ಮಾಡುತ್ತೆ, ಸೊ ಥರ್ಡ್ ಪಾರ್ಟಿಯಾಗಿ ಕೆಲಸನ ಮಾಡುವಂಥದ್ದು, ಕಟ್ಟುವಂಥದ್ದು. ಫಾರ್ ಎಕ್ಸಾಂಪಲ್ಸು, ಇವಾಗ ನಾವೇನು ಪೆಟ್ರೋಲ್ ತೊಗೊಳ್ತಾ ಇದ್ದೀವಿ, ಹೌದಾ? ಸೊ ಅದಕ್ಕೆ ಟ್ಯಾಕ್ಸನ್ನು ಕಟ್ತಾ ಇದ್ದೀವಿ, ಹೌದಾ? ಒಂದು ಗೂಡ್ಸು ಸರ್ವಿಸಸ್ ತೊಗೊಳ್ತಾ ಇದ್ದೀವಿ, ಅದ್ರ ಮೇಲೆ ಒಂದಿಷ್ಟು ಟ್ಯಾಕ್ಸ್ಗಳನ್ನು ಬೀಳುತ್ತೆ ಅವೆಲ್ಲ. ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಟ್ಯಾಕ್ಸ್ ಅಂತ ಕರಿತಾ ಇದ್ದೀವಿ, GST ಇವೆಲ್ಲ, ವ್ಯಾಟ ಅವೆಲ್ಲ ಸೊ ಏನಾಗ್ತದೆ, ಪರೋಕ್ಷ ತೆರಿಗೆಗಳಂತ ಕರಿತಾ ಇದ್ದೀವಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಒಂದು ಅಂಕದ ಪ್ರಶ್ನೆಗಳು. ಮೊದಲನೇದಾಗಿ ಉದಾರೀಕರಣ ಅಂತ, ಹೌದಾ? ಮೊದಲನೇ ಪಾಯಿಂಟು ಉದಾರೀಕರಣ ಅಂತಿದೆ. ಉದಾರೀಕರಣ ಎಂದರೇನು ಅಂತಿದೆ, ಹೌದಾ? ಸೊ ಆರ್ಥಿಕ ವ್ಯವಸ್ಥೆಯನ್ನು ಎಲ್ಲ ಹತೋಟಿ ಮತ್ತು ನಿಯಂತ್ರಣಗಳಿಂದ ಮುಕ್ತಗೊಳಿಸುವುದನ್ನು ಉದಾರೀಕರಣ ಎನ್ನುತ್ತೇವೆ. ನೋಡಿ, ಸಿಂಪಲ್ ಇದೆ ವಿದ್ಯಾರ್ಥಿಗಳೇ, ಹೌದಾ? ಸೊ ಆರ್ಥಿಕ ಒಂದು ವ್ಯವಸ್ಥೆ ಏನಿದೆ, ಹೌದಾ, ಎಕನಾಮಿ ಏನಿದೆ, ಅದನ್ನಲ್ಲಿರುವಂಥ ಒಂದಿಷ್ಟು ನ್ಯೂನತೆಗಳಾಗಿರ್ಬೋದು, ಒಂದಿಷ್ಟು ಹತೋಟಿಯಾಗಿರ್ಬೋದು, ಅವುಗಳನ್ನ ರಿಮೂವ್ ಮಾಡೋದು, ರಿಮೂವ್ ಮಾಡಿ ಸೊ ಹೊಸತನಕ್ಕೆ ಆದ್ಯತೆಯನ್ನು ಕೊಡೋದು, ಅಂದರೆ ಖಾಸಗಿ ವಲಯಕ್ಕೆ ಅದನ್ನು ಸೊ ಓಪನ್ ಅಪ್ ಮಾಡುವಂಥದ್ದು ಅಂತ ಅದನ್ನು ಇವತ್ತು ಉದಾರೀಕರಣ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಅದಾದ ನಂತರ ನೆಕ್ಸ್ಟ್ ಬರುತ್ತೆ, ಖಾಸಗೀಕರಣ ಎಂದರೇನು ಅಂತ ಕೇಳಿದ್ದೇವೆ, ಅಥವಾ ಅದನ್ನು ಅರ್ಥ ನೀಡಿ ಅಂತ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಅದು ಹಾಗಂದ್ರೆ ಏನಂತ ನೋಡೋಣ.
ಖಾಸಗೀಕರಣದ ಅರ್ಥ ಅಂತಿದೆ, ಹೌದಾ? ಸೊ ಆರ್ಥಿಕತೆಯ ಕಾರ್ಯಾಚರಣೆಯಲ್ಲಿ ಖಾಸಗಿ ಉದ್ಯಮ ಮತ್ತು ಬಂಡವಾಳಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡುವುದನ್ನು ಖಾಸಗೀಕರಣ ಎನ್ನುತ್ತೇವೆ. ಖಾಸಗೀಕರಣ ಅಂತಂದರೆ ಆಲ್ರೆಡಿ ಉದ್ಯಮ ಸಂಸ್ಥೆಗಳು ಏನಿದಾವ ಅವುಗಳನ್ನು ಖಾಸಗಿ ರಂಗಕ್ಕೆ ಬಿಟ್ಕೊಡೋದು ಒಂದು ಪಾಯಿಂಟು. ಅದ್ರ ಜೊತೆಗೆ ಅದರ ಮಾಲೀಕತ್ವವನ್ನು ಕೂಡ ಅವರಿಗೆ ಕೊಡುವಂಥದ್ದು, ಹೌದಾ? ಆಮೇಲೆ ಸೊ ಬಂಡವಾಳವನ್ನು ಸೊ ಜಾಸ್ತಿ ಬರಂಗೆ ಅದಕ್ಕೆ ಆದ್ಯತೆಯನ್ನು ಕೊಡುವಂಥದ್ದು. ಈ ಒಂದು ಪ್ರೊಸೆಸ್ಗೆ ನಾವು ಇವತ್ತು ಖಾಸಗೀಕರಣ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಸೊ ಅದೇ ಥರ ಒಂದು ಇನ್ನೊಂದಕ್ಕೆ ಪ್ರಶ್ನೆ ಇದೆ, ಜಾಗತೀಕರಣ ಎಂದರೆ ಏನು ಅಂತ. ಈ ಮೂರಲ್ಲಿ ಒಂದು ಪ್ರಶ್ನೆ ಡೆಫಿನೆಟ್ ಆಗಿ ನಮ್ಮ ಆ್ಯನ್ಯುವಲ್ ಎಕ್ಸಾಮಿಗೆ ಕೇಳುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಇದು ತುಂಬ ಸಲ ಕೇಳಿದ್ದಾನೆ, ಹೌದಾ? ಜಾಗತೀಕರಣ ಎಂದರೆ ಏನು ಅಂತ ನೋಡಿ. ಜಾಗತೀಕರಣ ಎಂದರೆ ಅಂತಾರಾಷ್ಟ್ರೀಯ ಪೈಪೋಟಿ ಸಾಮರ್ಥ್ಯವನ್ನು ವೃದ್ಧಿಗೊಳಿಸುವ, ಹೌದಾ, ಹೆಚ್ಚಿಸುವ ಅಂತ, ಹೌದಾ? ವೃದ್ಧಿಗೊಳಿಸುವ ಮೂಲಕ ಆರ್ಥಿಕತೆಯನ್ನು ವಿಶ್ವದ ಮಾರುಕಟ್ಟೆಗೆ ತೆರೆದಿಡುವುದನ್ನು ಜಾಗತೀಕರಣ ಎನ್ನುತ್ತೇವೆ. ನೋಡಿ ವಿದ್ಯಾರ್ಥಿಗಳೇ, ಜಾಗತಿಕ ಮಾರುಕಟ್ಟೆ ಅಂದರೆ ನಮ್ಮ ಮಾರುಕಟ್ಟೆ ವಿಶ್ವದ ಮಾರುಕಟ್ಟೆಗೆ ನಾವು ಅನ್ನ ಓಪನ್ ಅಪ್ ಆಗೋದು ಅಂತ, ತೆರೆದಿಡುವುದು ಅಂತ, ಹೌದಾ? ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ನಾವು ದೇಶೀಯವಾಗಿ ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ವಿ, ಪ್ರೊಡಕ್ಷನ್ ಮಾಡ್ತಾ ಇದ್ವಿ, ಆ ಪ್ರೊಡಕ್ಷನ್ ಎಲ್ಲನೂ ಕೂಡ ಈಸಿಯಾಗಿ ಬೇರೆ ದೇಶಗಳಿಗೆ ಕಳಿಸುವಂಥದ್ದು, ಬೇರೆ ದೇಶದಿಂದ ನಾವು ಕೂಡ ಈಸಿಯಾಗಿ ತರಿಸ್ಕೊಳ್ಳುವಂಥದ್ದು ಅನ್ನುವಂಥ ಒಂದು ಕಾನ್ಸೆಪ್ಟ್. ಹಾಗಾಗಿ ಅದು ನಾಲೆಜ್ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಬಂಡವಾಳ ಆಗಿರ್ಬೋದು, ಅದೆಲ್ಲನೂ ಕೂಡ ಈಸಿಯಾಗಿ ಏನಾಗಬೇಕು, ಯಾವುದೇ ರೀತಿಯಂಥ ಒಂದು ಲೈಕ್ ನಿರ್ಬಂಧನೆಗಳ ಇರಲಾರ್ದೆ ನಡೆಯುವಂಥ ಒಂದು ಪ್ರೊಸೆಸ್ಸು ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ನೇರ ತೆರಿಗೆ ಅಂತಿದೆ ಸ್ನೇಹಿತರೆ. ನೇರ ತೆರಿಗೆ ನೋಡಿ, ನೇರ ತೆರಿಗೆ ಅಂದರೆ ಏನು ಅಂತ, ಹೌದಾ? ಜನರ ಆದಾಯ ಮತ್ತು ಸಂಪತ್ತಿನ ಮೇಲೆ ವಿಧಿಸಲಾಗುವ ತೆರಿಗೆಯನ್ನು ಪ್ರತ್ಯಕ್ಷ ಅಥವಾ ನೇರ ತೆರಿಗೆ ಎನ್ನುತ್ತೇವೆ. ಅದಕ್ಕೆ ಹೇಳ್ತೀವಲ್ಲ ಸಂಪತ್ತು, ಹೌದಾ, ಪ್ರಾಪರ್ಟಿ, ಹೌದಾ? ಆ ಪ್ರಾಪರ್ಟಿ ಮೇಲೆ ಹಾಕಿರುವಂಥ ಟ್ಯಾಕ್ಸ್. ಆಮೇಲೆ ಇನ್ಕಮ್ ಟ್ಯಾಕ್ಸ್. ಇನ್ಕಮ್ ಟ್ಯಾಕ್ಸ್ ಅಂದರೆ ನಿಮ್ಮ ಆದಾಯ, ನಿಮ್ಮ ಆದಾಯ ಹೇಗೆ ಬರ್ತಾ ಇದೆ ಅದರ ಮೇಲೆ ಟ್ಯಾಕ್ಸ್ಗಳನ್ನು ಬರುವಂಥದ್ದು, ಹೌದಾ? ಅದು ಪ್ರಗತಿಪರ ಅಂತೇಳಿ ನಾವು ಅದನ್ನು ಹೇಳ್ತಾ ಇದ್ದೀವಿ. ಯಾರ್ದು ಅದೇ ಹೆಚ್ಚಿಗಿರ್ತದ ಅವ್ರ ಮೇಲೆ ಟ್ಯಾಕ್ಸ್ಗಳನ್ನು ಕೂಡಿಸುವಂಥದ್ದು, ಅದು ಸೊ ಕೇಂದ್ರ ಸರ್ಕಾರ ವಿಚಾರ ಮಾಡುವಂಥದ್ದು ರೀ. ನೆಕ್ಸ್ಟ್ ನೋಡ್ರಿ, ಹೊರಗುತ್ತಿಗೆ ಅಂತಿದೆ ಸ್ನೇಹಿತರೆ. ಇಲ್ಲಿಂದ ತಗೊಳ್ಳೋಣ. ಎಸ್, ಸೊ ಹೊರಗುತ್ತಿಗೆ. ಸೊ ಹೊರಗುತ್ತಿಗೆ ಎಂದರೆ ಈಗಾಗಲೇ ದೇಶದ ಒಳಗೆ, ಹೌದಾ, ಒಳಗೆ ಸೇವೆಯನ್ನು ಪೂರೈಸುತ್ತಿದ್ದು ಒಂದು ಕಂಪನಿಯ ಬಾಹ್ಯ ಮೂಲಗಳಿಂದ, ಅಂದರೆ ಸೊ ಬಹುತೇಕ ಇತರೆ ದೇಶಗಳಿಂದ ನಿಯಮಿತ ಸೇವೆಗಳನ್ನು ಗುತ್ತಿಗೆ ಆಧಾರದಲ್ಲಿ ಬಾಡಿಗೆ ಪಡೆಯುವುದನ್ನು ಅಥವಾ ಎರವಲನ್ನು ಪಡೆಯುವುದನ್ನು ಸೊ ಹೊರಗುತ್ತಿಗೆ ಎನ್ನುತ್ತೇವೆ, ಹೌದಾ? ಸೊ ಇದು ಎರಡು ಅಂಕಕ್ಕೂ ಕೂಡ ಬರ್ಬೋದು. ಅಲ್ಲಿ ಬಂದರೆ ಸ್ವಲ್ಪ ಅದಕ್ಕೆ ಯಾವೆಲ್ಲಿ ಏನೇನಾಗುತ್ತೆ ಅನ್ನೋದು ನೀವು ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಹೊರಗುತ್ತಿಗೆ ಅಂತಂದರೆ ಆಲ್ರೆಡಿ ನಮ್ಮ ದೇಶದೊಳಗೆ ಒಂದು ಕಂಪನಿ ಇರುತ್ತೆ. ಆ ಕಂಪನಿ ಏನು ಮಾಡ್ತಾ ಇದೆ ಅಂದರೆ ಕೆಲವು ಸೇವೆಗಳನ್ನು ಏನು ಮಾಡ್ತಾ ಇದೆ, ಸೊ ಬಾಹ್ಯ ಮೂಲಗಳಿಂದ ಎರವಲಾಗಿ ಪಡೆದು, ಹೌದಾ, ಸಹಾಯನ ಪಡೆದು ಆ ಸಹಾಯ ಮುಖಾಂತರ ಬಾಡಿಗೆ ಮುಖಾಂತರ ಏನು ಮಾಡ್ತಾ ಇದೆ, ವಿವಿಧ ಸೇವೆಗಳನ್ನು ಸಲ್ಲಿಸ್ತಾ ಇರುತ್ತೆ. ಅದು ಅಕೌಂಟಿಂಗ್ ಸಂಬಂಧಪಟ್ಟಂತೆ ಇರ್ಬೋದು, ಬ್ಯಾಂಕಿಂಗ್ ಸೇವೆಗಳಾಗಿರ್ಬೋದು, ಹೌದಾ, ರಕ್ಷಣೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಸುಮಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಸೇವೆಗಳನ್ನು ಕೊಡ್ತಾ ಇದೆ.
ನೆಕ್ಸ್ಟ್ ನೋಡಿ, ಪ್ರಶ್ನೆ ಇದೆ, IBRD ಅಂತಿದೆ ಸ್ನೇಹಿತರೆ, ಹೌದಾ? So International Bank for Reconstructions and Development ಅಂತ ಅದ. ಇದಂತೂ ನಿಮ್ಗೆ ಗೊತ್ತಿದೆ. ಕನ್ನಡದಲ್ಲೂ ಸೊ ನಾ ಕನ್ನಡೀಕರಣನ ಮಾಡಿದ್ದೀನಿ. ಅದನ್ನೇ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತಂದರೆ, ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಇದು ಆಲ್ರೆಡಿ ನಿಮಗೆ ನಿನ್ನಿನ ವಿಡಿಯೋನಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ, ಹೌದಾ? ಸೊ ಮಾಡಿದ್ದೀನಿ. ಸೊ ಅದನ್ನೇ ಕನ್ನಡದಲ್ಲಿ ಹೇಳಬೇಕಾದ್ರೆ ಸುಂಕಗಳು ಮತ್ತು ಸೊ ವ್ಯಾಪಾರದ ಮೇಲಿನ, ಹೌದಾ, ಸಾಮಾನ್ಯ ಒಪ್ಪಂದ ಅಂತೇಳಿ ಕರಿತಾ ಇದ್ದೀವಿ. ಸೊ ಸಾಮಾನ್ಯ ಒಪ್ಪಂದ ಅಂತೇಳಿ ನಾವು ಅದನ್ನು ಹೇಳ್ತಾ ಇದ್ದೀವಿ. International Bank for the Reconstruction and Development ಅಂತೇಳಿ IBRD ಅನ್ನು ಕರಿತಾ ಇದ್ದೀವಿ. Then GATT ಅಂತಿದೆ, ಹೌದಾ? General Agreement on Tariff and Trade ಅಂತಿದೆ, ಹೌದಾ? ಸೊ ಇದು ಒಂದು ಕೂಡ ಏನಾಗಿದೆ, ಎಕ್ಸ್ಪೆಂಡ್ ಇದೆ. ಈ ಎಕ್ಸ್ಪೆಂಡಲ್ಲಿ ಒಂದು ಕೇಳ್ತಾ ಇದ್ದಾನೆ ಎಕ್ಸಾಮಿಗೆ. ಪ್ರತಿ ಸಲನೂ ಒಂದು ಸಲ ಎಕ್ಸಾಮಿಗೆ ಒಂದು ಯಾವುದಾದ್ರೂ ಕೇಳ್ತಾನೆ ಸ್ನೇಹಿತರೆ. ಹಾಗಾಗಿ ನಾವು ಎರಡೂ ರೆಡಿ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ, ಹೌದಾ? ಸೊ ಇವತ್ತಿನ ನನ್ನ ಕಂಟೆಂಟ್ ಇಷ್ಟು ಹೇಳ್ಬೇಕು ಅಂದ್ಕೊಂಡಿದ್ದೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೀವು ವಾಚ್ ಮಾಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ನೆಕ್ಸ್ಟ್ ಪೂರ್ತಿಯನ್ನು ಆಲಿಸಿ ಸ್ನೇಹಿತರೆ. ಎಲ್ಲ ವಿದ್ಯಾರ್ಥಿಗಳಿಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ದಯವಿಟ್ಟು ಶೇರ್ ಮಾಡಿ.